ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಧಿಡೀರ್ cooking channel ಗೆ ಸ್ವಾಗತ. ಸೊ ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಸ್ವೀಟ್ ಆಗಿರೋಂಥ ಧಾರವಾಡ ಪೇಡ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಸ್ವೀಟ್ ಮಾಡೋಕ್ಕೆ ನಮಗೆ ಬೂರ ಶುಗರ್ ಬೇಕಾಗುತ್ತೆ. ಯಾಕಂದರೆ ನಾವು ನಾರ್ಮಲ್ ಶುಗರ್ನ ಇಲ್ಲಿ ಯೂಸ್ ಮಾಡಿದ್ರೆ ಆ ಒಂದು ಪೇಡಾದಲ್ಲಿ ಸಿಗೋಂಥ ಒಂದು ಶುಗರ್ ಟೆಕ್ಸ್ಚರ್ ನಮಗಿಲ್ಲಿ ಸಿಗೋದಿಲ್ಲ. ಹಾಗಾಗಿ ಅದೇ ಮಾಡೋದು ಹೇಗೆ ಅನ್ನೋದನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಒಂದು ಕಪ್ಪು ಸಕ್ಕರೆಗೆ ಒಂದು ಚೂರು ನೀರನ್ನ ಹಾಕ್ಕೊಂಡು ಸೊ ಅದನ್ನು ನಾವು ಪಾಕ ಥರ ಮಾಡ್ಕೋತಾ ಹೋಗಬೇಕು. ಸೊ ಅದು ಫುಲ್ಲು ಲೋ ಸಿಮ್ಮಲ್ಲಿ ನೀವು ಚೆನ್ನಾಗಿ ಕೈ ಆಡಿಸ್ತಾ ಇರಿ, ಇಲ್ಲ ಅಂತಂದರೆ ತಳ ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ಕಂಪ್ಲೀಟಾಗಿ ಅದನ್ನು ನೀಟಾಗಿ ಕುದಿಸ್ತಾ ಬಂದರೆ ಅದೊಂದು ಪಾಕ ಬರುತ್ತೆ. ಸೈಡಲ್ಲೆಲ್ಲನೂ ನಿಮಗೆ ಒಂಥರ ನೊರೆ ನೊರೆ ಥರ ಫಾರ್ಮ್ ಆಗ್ತಾ ಹೋಗುತ್ತೆ. ಸೊ ಅದು ಚೆನ್ನಾಗಿ ಕುದಿಬೇಕು. ಸೊ ಹವಾ ಅಲ್ಲಿವರೆಗೂ ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಇರಿ. ಸೊ ಯಾವಾಗ ಅದು ನೊರೆ ಥರ ಬರುತ್ತೆ ಆವಾಗ ಅದು ರೆಡಿಯಾಗಿದೆ ಅಂತ. ಆವಾಗ ನೀವು ಗ್ಯಾಸ್ನ ಆಫ್ ಮಾಡಿ ಆಫ್ ಮಾಡಿ ನೀವು ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಇರಬೇಕು. ಯಾಕಂದರೆ ಅದು ತಣ್ಣಗಾಗ್ತಾ ಹೋಗ್ತು ಅಂತಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಕೈ ಆಡಿಸ್ತಾ ಇರಿ. ನೋಡಿ, ಈಗ ಇದು ತಣ್ಣಗಾಗ್ತಾ ಇದೆ. ಸೊ ತಣ್ಣಗಾಗ್ತಾ ಇದ್ದಂಗೆ ಅದು ಸ್ವಲ್ಪ ಉದ್ರುದ್ರಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಫುಲ್ಲು ಕಂಪ್ಲೀಟಾಗಿ ಉದ್ರುದ್ರಾಗಿ ಮತ್ತೆ ನಮಗೆ ಶುಗರ್ ಥರ ರೆಡಿಯಾಗುತ್ತೆ. ಸೊ ಇದನ್ನೇ ನಾವು ಬೂರ ಶುಗರ್ ಅಂತ ಅನ್ನೋದು. ಸೊ ಇದನ್ನು ನಾವು ಕಂಪ್ಲೀಟಾಗಿ ಕೈ ಆಡಿಸಿ ಅದು ನೀಟಾಗಿ ಅದು ಸ್ವಲ್ಪ ಏನು ಗಂಟು ಗಂಟು ಆಗಿರುತ್ತೆ ಅದನ್ನೆಲ್ಲ ಒಡೆದು ನಾವು ಜರಡಿ ಹಿಡ್ಕೋಬೇಕಾಗುತ್ತೆ. ಸೊ ಕೆಲವೊಂದು ಸರಿ ಅದು ತುಂಬ ಗಟ್ಟಿ ಇದೆ ಅಂತ ಅನಿಸಿದ್ರೆ ನೀವು ಒಂದು ರೌಂಡ್ ಮಿಕ್ಸಿಗೆ ಬೇಕಾದರೂ ಹಾಕೋದ್ಬೋದು. ಮಿಕ್ಸಿಗೆ ಹಾಕಿ ನೀವು ಬೇಕಾದರೆ ಅದನ್ನು ಮತ್ತೆ ಜರಡಿ ಹಿಡ್ಕೊಳ್ಳಿ. ಈಗ ಪೇಡ ಮಾಡೋಕ್ಕೆ ಬೇಕಾಗಿರೋಂಥ ಶುಗರು ರೆಡಿಯಾಗಿದೆ. ಈಗ ಒಂದು ಬಾಣಲಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಒಂದು ಬೌಲಷ್ಟು ಮಿಲ್ಕ್ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾವು ತುಪ್ಪ ಅಲ್ಲಿ ತುಂಬ ಚೆನ್ನಾಗಿ ಹುರ್ಕೋಬೇಕು. ಸೊ ಇದು ಮಿಲ್ಕ್ ಪೌಡರ್ ಕಂಪ್ಲೀಟಾಗಿ ಬ್ರೌನ್ ಕಲರ್ ಆಗೋಷ್ಟು ನಾವು ಹುರ್ಕೋಬೇಕು. ಮತ್ತು ಇದನ್ನು ಲೋ ಸಿಮ್ಮಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಮಿಲ್ಕ್ ಪೌಡರ್ ಕೂಡ ಸೀದೋಗ್ಬಿಡುತ್ತೆ. ಕಂಟಿನ್ಯೂಯಸ್ ಆಗಿ ಕೈನ ಬಾಡಿಸ್ತಾನೆ ಇರಿ. ಸೊ ನೋಡಿ, ಈಗ ಇದು ಬ್ರೌನ್ ಕಲರ್ ಬರ್ತಾ ಇದೆ. ಸೊ ಈ ಕಲರ್ ಬರೋವರೆಗೂ ನಾವು ಹುರ್ಕೋತಾ ಇರಬೇಕು. ಒಂದು ಬೌಲ್ ಮಿಲ್ಕ್ ಪೌಡರ್ಗೆ ನಮಗೆ ಅರ್ಧ ಕಪ್ ಅಷ್ಟು ಮಿಲ್ಕು ಸಾಕಾಗುತ್ತೆ ಇಲ್ಲಿ. ಅದನ್ನು ನಾವು ಚೂರು ಚೂರಾಗಿ ಸೇರಿಸ್ಕೊತಾ ಹೋಗಬೇಕು. ಅದ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಹೋಗಿ. ಮತ್ತು ಇದನ್ನು ನಾವೀಗ ಕಂಪ್ಲೀಟಾಗಿ ಹಾಲಲ್ಲಿ ಬೇಯಿಸ್ಕೋಬೇಕು. ನೋಡಿ, ಇದು ಈ ರೀತಿ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ನಾವು ಅದನ್ನು ಬೇಯಿಸ್ಕೊತಾ ಹೋಗಬೇಕು. ಅದ ನೋಡ್ಕೊಂಡು ಬೇಯಿಸ್ತಾ ಹೋಗಿ. ನಾನೀಗ ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನೂ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ಅದು ತಳ ಹಿಡಿಯಲ್ಲ ಮತ್ತು ನೀಟಾಗಿ ತಳ ಬಿಟ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಹೀಗೆ ಎರಡು ಮೂರು ನಿಮಿಷ ನಾವು ಇದನ್ನು ಬೇಯಿಸ್ಕೊಂಡ ನಂತರ ಇದು ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಈಗ ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ ಇಲ್ಲಿ. ಸೊ ನಾವೇನು ಶುಗರ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆವಾಗಲೇ, ಸೊ ಅದು ಸೊ ಒಂದು ಬೌಲ್ ನಾನು ಮಿಲ್ಕ್ ಪೌಡರ್ಗೆ ಒಂದು ಅರ್ಧ ಬೌಲಷ್ಟು ಸಾಕಾಗುತ್ತೆ. ಯಾಕಂದರೆ ಮಿಕ್ಕಿದ್ದು ನಾವು ಮತ್ತೆ ಮೇಲ್ಗಡೆ ಮತ್ತೆ ಶುಗರ್ ಕೋಟಿಂಗ್ ಕೊಡೋದ್ರಿಂದ ಒಂದು ಅರ್ಧ ಬೌಲಷ್ಟು ಶುಗರ್ ಹಾಕ್ಕೊಳ್ಳಿ ಸಾಕು. ಅದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಸೊ ನೋಡಿ, ಈ ರೀತಿ ಕಲಿಸ್ಕೋಬೇಕು.
ನಂತರ ಇಲ್ಲಿ ನಾವು ಕೈಗೆ ಸ್ವಲ್ಪ ತುಪ್ಪನ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಉಂಡೆ ರೀತಿಯಲ್ಲಿ ತಗೊಂಡು ನಾವು ಅದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ರೀತಿಯಲ್ಲಿ ಮಾಡ್ಕೋತಾ ಹೋಗಬೇಕು. ಸೊ ಈಗ ನೋಡಿ, ಸೊ ಮಾಡಿದ್ಮೇಲೆ ನಾವು ಆವಾಗಲೇ ಏನು ಶುಗರ್ ಮಿಕ್ಸ್ ಇದ್ವಲ್ಲ, ಸೊ ಅದರಲ್ಲಿ ನಾವೀಗ ಒಂದು ರೌಂಡ್ ಕೋಟಿಂಗ್ ಕೊಡ್ತಾ ಹೋಗಬೇಕಾಗತ್ತೆ. ಹೀಗೆ ಸಣ್ಣ ಸಣ್ಣದಾಗಿ ನಿಮ್ಗೆ ಯಾವ ರೀತಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಸಣ್ಣ ಸಣ್ಣದಾಗಿ ಪೇಡಾನ ಮಾಡ್ತಾ ಹೋಗಿ. ಸೊ ಇದಕ್ಕೆ ಯಾವುದೇ ರೀತಿ ಶೇಪ್ ಇರಲ್ಲ, ನಿಮಗೆ ಯಾವ ರೀತಿ ಯಾವ ಶೇಪಲ್ಲಿ ಬೇಕು ಯಾವ ಸೈಜಲ್ಲಿ ಬೇಕೋ ನೀವು ಮಾಡ್ತಾ ಹೋಗಿ. ಸೊ ನಾನಿವತ್ತು ಇಲ್ಲಿ ಯೂಸ್ ಮಾಡಿದ್ದು ಒಂದು ಬೌಲ್ ಮಿಲ್ಕ್ ಪೌಡರಲ್ಲಿ ನನಗೆ ಆಲ್ಮೋಸ್ಟ್ ಒಂದು ಟೆನ್ ಟು ಲೆವೆನ್ವರೆಗೂ ಪೇಡ ರೆಡಿಯಾಗಿದೆ ಇವತ್ತು. ಸೊ ನೋಡಿ, ಈ ರೀತಿ ಮಾಡ್ತಾ ಹೋಗಿ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಕೈಗೆ ಅಂಟೋದಿಲ್ಲ. ಸೊ ಹಾಗಾಗಿ ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪ ಹಾಕಿ ಮಾಡ್ತಾ ಹೋಗಿ. ಸೊ ಈ ಥರ ಈಗ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಸ್ವೀಟ್ ಆಗಿರೋ ಅಂಥ ಧಾರವಾಡ ಪೇಡ ರೆಡಿಯಾಗಿದೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಸಿಂಪಲ್ ಆಗಿದೆ. ನಾನು ಕೂಡ ಟ್ರೈ ಮಾಡೋಕ್ಕೂ ಮುಂಚೆ ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದೆ, ಟ್ರೈ ಮಾಡಿದ್ಮೇಲೆ ಗೊತ್ತಾಗಿದೆ ಇದು ಇಷ್ಟು ಸಿಂಪಲ್ ಅನ್ನೋದು. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೊ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನನ್ನ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.